ನಮಸ್ಕಾರ ಪ್ರಿಯ ಸ್ನೇಹಿತರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಅಕ್ಷರಶಃ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಸಮರ ಘೋಷಣೆ ಮಾಡಿದರು. ರಾಜ್ಯಕ್ಕೆ ಆಗ್ತಿರುವ ಚಾರಿತ್ರಿಕ ಅನ್ಯಾಯವನ್ನು ಪ್ರತಿಭಟಿಸಿ ನಾಳೆ ನವದೆಹಲಿಯಲ್ಲಿ ಶಾಸಕರು ಮತ್ತು ಸಚಿವರ ದಂಡಿನ ಸಹಿತ ಉಗ್ರ ಪ್ರತಿಭಟನೆ ಮಾಡೋದಾಗಿ ಹೇಳುವುದರ ಮೂಲಕ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಘರ್ಷ ಒಂದು ಹೊಸ ತಿರುವನ್ನು ಪಡ್ಕೊಟ್ಟು, ಜೊತೆಗೆ karnataka ತನ್ನ ಹಕ್ಕುಗಳಾಗಿ ಹೋರಾಟ ಮಾಡೋದಕ್ಕೆ ಯಾವುದೇ ಹಂತಕ್ಕೂ ಹೋಗಬಹುದು, ಖುದ್ದು ಮುಖ್ಯಮಂತ್ರಿಯೇ ಬಂದು ದೆಹಲಿಯಲ್ಲಿ ಧರಣಿ ಕೂರೋದಕ್ಕೂ ಕೂಡ ಹಿಂದೇಟು ಹಾಕಲ್ಲ ಅನ್ನುವ ಒಂದು ಖಡಕ್ಕಾದಂತಹ ಸಂದೇಶವನ್ನು ರವಾನೆ ಮಾಡಿದರು. ಇವತ್ತು ರಾಜ್ಯ ಸರ್ಕಾರ, ಅದರಲ್ಲೂ ವಿಶೇಷವಾಗಿ CM ಮತ್ತು DCM ಬಿಡುಗಡೆ ಮಾಡಿರುವಂತಹ ಮಾಹಿತಿಗಳು ರಾಜ್ಯಕ್ಕಾಗ್ತಿರುವಂತಹ ಅನ್ಯಾಯದ ಬಗ್ಗೆ ಒಂದು ರೀತಿಯಲ್ಲಿ ಅನ್ಯಾಯದ ಕರಾಳ ಮುಖವನ್ನು ತೆರೆದಿರ್ತೇವೆ. ಮತ್ತು ಈ ಬಗ್ಗೆ ಸಾಮೂಹಿಕವಾಗಿ ಸಂಘ ಸಂಸ್ಥೆಗಳ ಮಧ್ಯೆ, ಕರ್ನಾಟಕದಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳ ನಡುವೆ ಒಂದು ವ್ಯಾಪಕವಾದಂತಹ ಚರ್ಚೆ ನಡೆಯುವ ಅಗತ್ಯ ಇದೆ ಮತ್ತು ಸಾಮಾಜಿಕ ಪ್ರಜ್ಞೆಯ ಅಗತ್ಯ ಕೂಡ ಇದೆ ಅನ್ನೋದು ಈ ಅಂಕಿಅಂಶಗಳನ್ನ ನೋಡಿದಾಗ ಗೊತ್ತಾಗುತ್ತೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ DK Shivakumar ಇವತ್ತು ಸುದ್ದಿಗೋಷ್ಠಿಯನ್ನು ಕರೆದು ಕೇಂದ್ರದ ವಿರುದ್ಧ ಅಕ್ಷರಶಃ ಸಂಘರ್ಷವನ್ನು ಘೋಷಣೆ ಮಾಡಿದರು. ಈವರೆಗೆ ಒಕ್ಕೂಟ ವ್ಯವಸ್ಥೆಯಲ್ಲಿ ತಮ್ಮ ಹಕ್ಕುಗಳ ಬಗ್ಗೆ ಸ್ಟೇಟ್ಮೆಂಟ್ ಮಾಡೋದು ಸಾಮಾನ್ಯವಾಗಿದ್ದಂತಹ ಒಂದು ಸಂಪ್ರದಾಯ. ಆದರೆ Congress ಸರ್ಕಾರ ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ಒಂದು ಹೆಜ್ಜೆ ಮುಂದೆ ಹೋಗಿ ಕೇಂದ್ರದ ವಿರುದ್ಧ ಸಮರ ಕಹಳೆ ಮೊಳಗಿಸಿದ್ರು. ದೆಹಲಿಗೆ ಹೋಗಿ ಮುಖ್ಯಮಂತ್ರಿಯ ಸಾರಥ್ಯದಲ್ಲಿ 136 ಶಾಸಕರು ಸಚಿವರು ಧರಣಿಯನ್ನು ಮಾಡ್ತೇವೆ ಅಂತ ಅನೌನ್ಸ್ ಅನ್ನ ಮಾಡಿದರು. ಹಾಗಾದ್ರೆ ಇಷ್ಟೊಂದು ಪ್ರಖರವಾಗಿ ಕೇಂದ್ರದ ವಿರುದ್ಧ ತೊಡೆ ತಟ್ಟೋದಕ್ಕೆ ಕಾರಣ ಏನು? ಒಂದು, ಸಹಜವಾಗಿ ಲೋಕಸಭಾ ಚುನಾವಣೆ ಬರ್ತಿದೆ, ಜೊತೆಗೆ ರಾಮನ ಅಲೆಯನ್ನೇರಿ ಪ್ರಧಾನಿ ನರೇಂದ್ರ ಮೋದಿ ರಾಜ್ಯದಲ್ಲಿ ಸವಾರಿ ಮಾಡೋದಕ್ಕೆ ಒಂದು ಟ್ರೆಂಡನ್ನು ಕ್ರಿಯೇಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ರಾಜ್ಯಕ್ಕೆ ಅನ್ಯಾಯವನ್ನು ಮಾಡಿದ್ದಾರೆ ಎಂದು ಗಟ್ಟಿ ಪ್ರತಿಭಟನೆಯ ಧ್ವನಿಯ ಮೂಲಕ ಈ ಒಂದು ರಾಮನ ಅಲೆಯ ಭರ್ಜರಿ ಪ್ರಚಾರವನ್ನು ಕೌಂಟರ್ ಮಾಡೋದಕ್ಕೆ, ಜನಸಾಮಾನ್ಯರ ಮನಸ್ಸಲ್ಲಿ ಇವರು ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ ಅನ್ನೋದನ್ನು ರಿಜಿಸ್ಟರ್ ಮಾಡೋದಕ್ಕೂ ಕೂಡ ಇದೊಂದು ರಣತಂತ್ರ ಆಗಿದೆ. ನಿಶ್ಚಿತವಾಗಿ ರಾಜ್ಯಕ್ಕೆ ಅನ್ಯಾಯವಾಗಿರೋ ವಿಚಾರ ರಾಜಕೀಯ ವಿಚಾರವೂ ಹೌದು. ಹಾಗಾದರೆ ಅನ್ಯಾಯವೇನು? ಮುಖ್ಯಮಂತ್ರಿ ಹೇಳಿದ್ದೇನು, ಉಪಮುಖ್ಯಮಂತ್ರಿ ಹೇಳಿದ್ದೇನು? ಪದೇ ಪದೇ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಅವರು ಹೇಳಿದಂತಹ ವಿಚಾರ ಏನು ಅಂದರೆ, karnataka ಚಿನ್ನದ ಮೊಟ್ಟೆ ಇಡುವ ಕೋಳಿ. ಅಂದರೆ ಮಹಾರಾಷ್ಟ್ರ ಬಿಟ್ಟರೆ ಸುಮಾರು 4 ಲಕ್ಷಕ್ಕೂ ಹೆಚ್ಚು ಕೋಟಿ ರೂಪಾಯಿ ತೆರಿಗೆಯನ್ನು ಕೇಂದ್ರಕ್ಕೆ ಕೊಡುತ್ತೆ. ಚಿನ್ನದ ಮೊಟ್ಟೆ ಇಡುವ ಕೋಳಿ karnataka, ಅದನ್ನು ಕೊಲ್ಲಬೇಡಿ.
ಅಂದರೆ ಇಲ್ಲಿಯ ತೆರಿಗೆ ಸಿಂಹಪಾಲನ್ನು ತೆಗೆದುಕೊಂಡು ಕಡಿಮೆ ದುಡ್ಡನ್ನು ಇಲ್ಲಿಗೆ ಕೊಟ್ಟು ರಾಜ್ಯವನ್ನು ಆರ್ಥಿಕವಾಗಿ ದುರ್ಬಲ ಮಾಡಬೇಡಿ. karnataka ಕಾಮಧೇನು, ಅದರ ಕೆಚ್ಚಲು ಕೊಯ್ಯುವ ಕೆಲಸವನ್ನು ಮಾಡಬೇಡಿ. ಎಷ್ಟು ಸ್ಟ್ರಾಂಗ್ ಆದಂತಹ ಸ್ಟೇಟ್ಮೆಂಟು. karnataka ಕಾಮಧೇನು ಹಾಲು ಕೊಡುತ್ತೆ, ಆದರೆ ಕೆಚ್ಚಲನ್ನು ಕೊಯ್ಯಬೇಡಿ, ಹಸು ಸತ್ತೋಗುತ್ತೆ. ಇದು ಒಂದು ಸ್ಟ್ರಾಂಗ್ ಆದಂತಹ ಖಡಕ್ ಆದಂತಹ ಸಂದೇಶವನ್ನು ಮುಖ್ಯಮಂತ್ರಿ ರವಾನೆ ಮಾಡಿದ್ದಷ್ಟೇ ಅಲ್ಲ, ಸುದೀರ್ಘ ಸುದ್ದಿಗೋಷ್ಠಿಯಲ್ಲಿ ಅವರು ಅಂಕಿ ಅಂಶವನ್ನು ಹೇಗೆ ಹಂತ ಹಂತವಾಗಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯವನ್ನು ಮಾಡಿದೆ ಅನ್ನುವ ಮಾಹಿತಿಯನ್ನು ಅವರು ಬಿಡುಗಡೆಯನ್ನು ಮಾಡಿದರು. ಅಂದರೆ ಸುಮಾರು 4.71% ಶೇಕಡ ಇದ್ದಂತಹ ತೆರಿಗೆ ಪಾಲು ಮೋದಿಯವರು ಅಧಿಕಾರಕ್ಕೆ ಬರ್ತಿದ್ದ ಹಾಗೇನೆ ಅದು 3.64ಕ್ಕೆ ಇಳಿದು ಈ ವರ್ಷ 24-25ನೇ ಸಾಲಿಗೆ ಅದು ಸುಮಾರು 1.2%, 4ರಿಂದ 7, 4.7 ಇದ್ದಿದ್ದು 1.2%ಗೆ ಇಳಿಯುವ ಮಟ್ಟಕ್ಕೆ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅನ್ನುವ ಮಾಹಿತಿಯನ್ನು ಇವತ್ತು ಸುದ್ದಿಗೋಷ್ಠಿನಲ್ಲಿ ಬಿಡುಗಡೆ ಮಾಡಲಾಯಿತು. 2024-25ರ ಹೊತ್ತಿಗೆ 62,098 ಕೋಟಿ ರೂಪಾಯಿ ತೆರಿಗೆ ಪಾಲಿನ ಬಾಕಿ karnataka ಕ್ಕೆ ಕೇಂದ್ರದಿಂದ ಬರಬೇಕು. 62,000 ಕೋಟಿಗೂ ಹೆಚ್ಚು ಹಣ ಬರಬೇಕು. ಜೊತೆಗೆ ತೆರಿಗೆ ಗ್ರ್ಯಾಂಟು ಅಂತ ಹೇಳಿ 5,495 ಕೋಟಿ ರೂಪಾಯಿ ಕೊಡಬೇಕು ಅಂತ ಹಣಕಾಸು ಆಯೋಗ ಶಿಫಾರಸು ಮಾಡಿದೆ. ಇದನ್ನ ನಮ್ಮವರೇ ಆದಂತಹ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಹಾಗೇನೆ 6,000 ಕೋಟಿ ರೂಪಾಯಿನ ಪೆರಿಫೆರಲ್ ರಿಂಗ್ ರೋಡಿಗೆ ಮತ್ತು ಕೆರೆ ಅಭಿವೃದ್ಧಿಗೆ ತಲಾ 3-3 ಸಾವಿರ ಅಂತ ಕೊಟ್ಟಿದ್ದಾರೆ. ಅದೇ ನೋಡಿದ್ರೆ 11,495 ಕೋಟಿ ರೂಪಾಯಿ ಆಗುತ್ತೆ. ಎಲ್ಲ ಸೇರಿದ್ರೆ 73,593 ಕೋಟಿ ರೂಪಾಯಿ ಆಗುತ್ತೆ. ಅಂದರೆ ಒಟ್ಟು ಈವರೆಗೆ karnataka ಕ್ಕೆ ಆಗಿರುವಂತಹ ಅನ್ಯಾಯ 1.87 ಲಕ್ಷ ಕೋಟಿ ರೂಪಾಯಿ ಅಂಥೇಳಿ ಇವತ್ತು ಸರ್ಕಾರ ಕೇಂದ್ರದ ವಿರುದ್ಧ ಮಾಹಿತಿಯನ್ನ, ವಿವರವನ್ನ ಬಿಡುಗಡೆ ಮಾಡ್ತು. ಅಂದರೆ ನಮ್ಮ ಹಕ್ಕುಗಳಿಗೆ ನಾವು ಹೋರಾಟ ಮಾಡಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ಸರ್ಕಾರವೇ ಈ ಹೋರಾಟದ ಸಾರಥ್ಯವನ್ನ, ಮುಖ್ಯಮಂತ್ರಿಗಳೇ ಈ ಹೋರಾಟದ ನಾಯಕತ್ವವನ್ನು, ಧರಣಿಯ ನಾಯಕತ್ವವನ್ನು ವಹಿಸ್ತಿರೋದು ಒಟ್ಟಾರೆ ಈ ಚರ್ಚೆ ಮತ್ತು ವಿದ್ಯಮಾನದ ಒಂದು ಮುಖ್ಯ ಸಂಗತಿಯಾಗಿದೆ. ಲೋಕಸಭಾ ಚುನಾವಣೆಗಳ ಹಿನ್ನೆಲೆಯಲ್ಲಿ ಈ ಮಾಹಿತಿಯನ್ನು ಅವರು ಬಿಡುಗಡೆ ಮಾಡ್ತಿರೋದು ಅತ್ಯಂತ ಮಹತ್ವ ಪಡ್ಕೊಂಡಿದೆ ಮತ್ತು ಸಾರ್ವಜನಿಕ ವಲಯದಲ್ಲೂ ಕೂಡ ಈ ಬಗ್ಗೆ ಚರ್ಚೆ ಅಗತ್ಯವಿದೆ. ಹಾಗಾದರೆ ಮತ್ತಷ್ಟು ವಿವರವಾದಂತಹ ಮಾಹಿತಿ ಏನೇನು?
2017-18 ಹೊತ್ತಿಗೆ ಕೇಂದ್ರದ ಬಜೆಟ್ 21,66,000 ಕೋಟಿ ರೂಪಾಯಿ ಇರುತ್ತೆ. ಕರ್ನಾಟಕಕ್ಕೆ 47,990 ಕೋಟಿ. ಯಾವಾಗ? 2017. 2018-19 ಕೇಂದ್ರದ ಬಜೆಟ್ 24 ಲಕ್ಷ ಇದ್ದಾಗ ಕರ್ನಾಟಕದ ಪಾಲು 41,176. 19-20ರಲ್ಲಿ ಕೇಂದ್ರದ ಬಜೆಟ್ 27 ಲಕ್ಷ ಇದ್ದಾಗ 54,814 ಕೋಟಿ ಕರ್ನಾಟಕದ ಪಾಲಿರುತ್ತೆ. 27 ಲಕ್ಷ ರೂಪಾಯಿ ಇದ್ದಾಗ 54,000 ಕೋಟಿ ಕರ್ನಾಟಕದ ತೆರಿಗೆ ಪಾಲು. 23-24ಕ್ಕೆ ಕೇಂದ್ರದ ಬಜೆಟ್ ದುಪ್ಪಟ್ಟಾಗುತ್ತೆ, 45 ಲಕ್ಷ ಆಗುತ್ತೆ. karnataka ಪಾಲು ಕೂಡ ದುಪ್ಪಟ್ಟಾಗಬೇಕಲ್ವಾ? ಇಲ್ಲ, ಕರ್ನಾಟಕದ ಪಾಲು ಇನ್ನೂ ಕಮ್ಮಿ ಆಗುತ್ತೆ, ಬರೀ 50,000 ಚಿಲ್ಲರೆ ಕೋಟಿ ಕರ್ನಾಟಕದ ಪಾಲು. ಕೇಂದ್ರದ ಬಜೆಟ್ ಜಾಸ್ತಿ ಆಗುತ್ತೆ. ಕರ್ನಾಟಕದಿಂದ ಕೇಂದ್ರಕ್ಕೆ ಹೋಗ್ತಿರುವಂತಹ ತೆರಿಗೆ 4 ಲಕ್ಷ ಕೋಟಿಯನ್ನ ಮೀರುತ್ತೆ, 4.34 ಲಕ್ಷ ಕೋಟಿ ತೆರಿಗೆ ಆಗುತ್ತೆ. ಕೇಂದ್ರದಿಂದ ರಾಜ್ಯಕ್ಕೆ ಬರ್ತಿರುವಂತಹ ಪಾಲು, ಕೇಂದ್ರದಿಂದ ರಾಜ್ಯಕ್ಕೆ ಬರ್ತಿರುವಂತಹ ಕೇಂದ್ರ ಪುರಸ್ಕೃತ ಯೋಜನೆಗಳ ಪಾಲು ಎರಡೂ ಕೂಡ ಕಮ್ಮಿ ಆಗುತ್ತೆ. ಕರ್ನಾಟಕದ ಮೇಲೆ ಕೇಂದ್ರ ಸರ್ಕಾರ ಬರೆ ಹಾಕುತ್ತೆ. ಕೇಂದ್ರದಿಂದ ರಾಜ್ಯಕ್ಕೆ ಅಧಿಕೃತವಾದಂತಹ ಬರಬೇಕಾದ ತೆರಿಗೆ ಪಾಲು ಇಲ್ಲ. GST ಜಾರಿಗೆ ತರಬೇಕಾದ್ರೆ ಬೀಳುವಂತಹ ಕೊರತೆ ಹಣವನ್ನು ತುಂಬಿಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿತ್ತು, ಆ ಹಣವೂ ಇಲ್ಲ. ಇದಲ್ಲದೆ ಕೇಂದ್ರ ಸರ್ಕಾರ ಸೆಸ್ಸು, ಸರ್ಚಾರ್ಜು ಎಲ್ಲವನ್ನೂ ಸಂಗ್ರಹ ಮಾಡುತ್ತೆ, ಅದರಲ್ಲೂ ಪಾಲಿಲ್ಲ. ಇನ್ನು ಗ್ರಾಂಟ್ಗಳು, ವಿಶೇಷವಾದ ಗ್ರಾಂಟ್ಗಳು ಕೊಡ್ತಾರೆ, ಅದನ್ನು ತಿರಸ್ಕಾರ ಮಾಡ್ತಾರೆ. ಇದು ಕರ್ನಾಟಕದ ದಯನೀಯ ಚಿತ್ರಣ. ಕೇಂದ್ರ ಒಕ್ಕೂಟ ವ್ಯವಸ್ಥೆಯಲ್ಲಿ ಒಕ್ಕೂಟ ಸರ್ಕಾರ ಕರ್ನಾಟಕದ ತಲೆ ಮೇಲೆ ಕಲ್ಲು ಚಪ್ಪಡಿ ಹಾಕ್ತಿರುವಂತಹ ರೀತಿ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಬರಗಾಲ ಇದ್ದು ಭೀಕರ ಬರಗಾಲದಿಂದ karnataka ತತ್ತರಿಸಿ ಹೋಗಿ ಪ್ರೈಮ್ ಮಿನಿಸ್ಟರ್ಗೆ ಮುಖ್ಯಮಂತ್ರಿಗಳು ಗೋಗರೆದ್ರೂ ಕೂಡ ಈವರೆಗೆ ಒಂದು ಪೈಸೆಯಷ್ಟು ಹಣ ಕೂಡ ಬಿಡುಗಡೆ ಆಗಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಅಂತ ಅನೌನ್ಸ್ ಮಾಡ್ತೀವಿ ಅಂತ ಖುದ್ದು ನಿರ್ಮಲಾ ಸೀತಾರಾಮನ್ ಬಜೆಟ್ ಎಲ್ಲ ಅನೌನ್ಸ್ ಮಾಡಿ 5,000 ಕೋಟಿಗೂ ಹೆಚ್ಚು ಹಣ ಕೊಡ್ತೀವಿ ಅಂದರು, ಒಂದು ಬಿಡುಗಾಸು ಕೊಟ್ಟಿಲ್ಲ. ವರ್ತುಲ ರೈಲಿಗೆ ಹಣ ಇಲ್ಲ, ಮೇಕೆದಾಟು ಯೋಜನೆಗೆ ಅನುಮತಿ ಕೊಟ್ಟಿಲ್ಲ. ಹಾಗೆಯೇ ಮಹದಾಯಿ ಯೋಜನೆಗೆ ಅನುಮತಿ ಕೊಟ್ಟಿದ್ದೀವಿ ಅಂತ ಕೇಂದ್ರ ಸಚಿವರು ಸುಳ್ಳು ಹೇಳ್ತಾರೆ, ಈವರೆಗೂ ಪರಿಸರ ಮಂಜೂರಾತಿ ಕೊಟ್ಟಿಲ್ಲ. ಕರ್ನಾಟಕದ ಮೇಲೆ ಏಕಿಷ್ಟು ಹಗೆತನ, ಕರ್ನಾಟಕದ ಮೇಲೆ ಏಕಿಷ್ಟು ನಿರ್ಲಕ್ಷ್ಯ, ಏಕಿಷ್ಟು ತಾರತಮ್ಯ, ಏಕಿಷ್ಟು ಮಲತಾಯಿ ಧೋರಣೆ ಅನ್ನುವ ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ.
ಈ ಬಗ್ಗೆ ಸರ್ಕಾರ ಕನ್ನಡ ಪರ ಸಂಘಟನೆಗಳಿರ್ಬೋದು, ರೈತರ ಮಧ್ಯೆ ದಲಿತ ಪರ ಸಂಘಟನೆಗಳೇ, ಸ್ವಯಂ ಸೇವಾ ಸಂಸ್ಥೆಗಳ ನಡುವೆ ಒಂದು ಅಭಿಪ್ರಾಯವನ್ನು ಮೂಡಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಟ್ಟರೆ ಇದು ಬರುವ ಚುನಾವಣೆಗಳ ಹಿನ್ನೆಲೆಯಲ್ಲಿ ಒಂದು ಗಂಭೀರವಾದಂತಹ ಚರ್ಚೆ ಸ್ವರೂಪ ಪಡ್ಕೊಳ್ಳುತ್ತೆ. ಜನರ ಮೇಲೆ ಇದು ಖಂಡಿತವಾಗಿ ಪರಿಣಾಮವನ್ನು ಬೀರುತ್ತೆ. ಆದರೆ ಸದ್ಯಕ್ಕೆ ಕನ್ನಡ ಚಳವಳಿಗಾರರ ಮೇಲೆ ಕೆಲವು ಸರಿ ದಮನಕಾರಿ ಕ್ರಮವನ್ನು ಕೈಗೊಂಡಿರುವ ಆರೋಪಕ್ಕೆ ತುತ್ತಾಗಿರುವಂತಹ ಈ ಸರ್ಕಾರ ಈಗ ತಮ್ಮ ಪರವಾಗಿ ರಾಜಕೀಯ ಅಭಿಪ್ರಾಯ ಮೂಡಿಸ್ಕೊಳ್ಳೋದಕ್ಕೆ ಈ ವಿಚಾರವನ್ನು ಎತ್ತಿದರೆ ಅದು ಎಷ್ಟು ಮಟ್ಟಿಗೆ ಈ ಸಂಘಟನೆಗಳ ಬೆಂಬಲ ಸಿಗ್ಬೋದು ಅನ್ನೋದು ಇಲ್ಲಿ ಮುಖ್ಯವಾದಂತಹ ವಿಚಾರವಾಗಿದೆ. ಒಟ್ಟಾರೆ ನಾಳೆ ಮುಖ್ಯಮಂತ್ರಿಗಳ ಸಾರಥ್ಯದಲ್ಲಿ, ಉಪಮುಖ್ಯಮಂತ್ರಿಗಳ ಸಾರಥ್ಯದಲ್ಲಿ ದೆಹಲಿಯಲ್ಲಿ ನಡೀತಿರುವಂತಹ ಪ್ರತಿಭಟನೆ ಒಂದು ಟ್ರೆಂಡ್ ಸೆಟ್ಟರ್ ಆಗಿದೆ. ಹಾಗೆಯೇ ಕಡಿಮೆ ಪಾಲನ್ನು ಪಡಿತಿರುವಂತಹ ರಾಜ್ಯಗಳು ಅವರು ಕೂಡ ಧ್ವನಿ ಎತ್ತೋದಕ್ಕೆ, ಅದು ಕೇಂದ್ರದ ವಿರುದ್ಧ ಒಕ್ಕೂಟ ವ್ಯವಸ್ಥೆಯಲ್ಲಿ ಧ್ವನಿ ಎತ್ತಿ ತಮ್ಮ ಹಕ್ಕುಗಳಾಗಿ ಹೋರಾಡುವ ನಿಟ್ಟಿನಲ್ಲಿ ಇದೊಂದು ದೊಡ್ಡ ವಿದ್ಯಮಾನ ಆಗ್ತಿದೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.